ಹೇ ಸೀತಾರಾಮ್ಗೆ ಸ್ವಾಗತ. ನಾನು ನಿಧಿ ರಾಠೋಡ್. ಸರ್ಕಾರಿ ಶಾಲಾ ಕಾಲೇಜುಗಳು ಅಂತ ಅಂದ್ರೆ ಅದೆಷ್ಟೋ ಜನ ಮೂಗ್ ಮುರ್ದ್ಕೊಂಡು ವಾಪಸ್ ಮುಂದೆ ಹೋಗ್ತಾ ಇರ್ತಾರೆ. ಈ ಪ್ರೈವೇಟ್ ಶಾಲೆಗಳಲ್ಲಿ ಅಥವಾ ಖಾಸಗಿ ಶಾಲಾ ಕಾಲೇಜುಗಳಲ್ಲಿ ಸಿಗುವಂತಹ ಸೌಲಭ್ಯಗಳು ಅಥವಾ ಉತ್ತಮ ಗುಣಮಟ್ಟದ ಶಿಕ್ಷಣ ಸರ್ಕಾರಿ ಶಾಲೆ ಅಥವಾ ಕಾಲೇಜುಗಳಲ್ಲಿ ಸಿಗೋದಿಲ್ಲ ಅಂತ ಅನ್ನುವಂಥದ್ದು ಸಾಕಷ್ಟು ಜನರ ಒಂದು ಆಪಾದ ಅಂತ ಹೇಳ್ಬಹುದು. ಇನ್ನು ಈ ಎಲ್ಲ ವಿವಾದಗಳ ಮಧ್ಯೆ ಇಲ್ಲೊಂದು ಕಾಲೇಜು ಉತ್ತಮ ಸೌಲಭ್ಯಗಳ ಜೊತೆಗೆ ಉತ್ತಮ ಶಿಕ್ಷಕ ವೃಂದವನ್ನು ಸಹ ಹೊಂದಿದೆ. ಹೀಗಾಗಿ ಜನ ಸಾಕಷ್ಟು ಇಲ್ಲಿ ಒಲವನ್ನ ತೋರಿಸಿ ಅಡ್ಮಿಷನ್ಗಳನ್ನ ಮಾಡ್ತಾ ಇದ್ದಾರೆ. ಹಾಗೂ ಈ ಕಾಲೇಜಿನ ಬಗ್ಗೆ ಪ್ರಾಂಶುಪಾಲರು ಮಾತನಾಡಿದ್ದಾರೆ. ಹೌದು, ನಾವು ಹೇಳ್ತಾ ಇರೋದು Bagalkot ಜಿಲ್ಲೆಯ Rabakavi ಬನಹಟ್ಟಿ ಪಟ್ಟಣದಲ್ಲಿರುವಂತಹ ಪ್ರಥಮ ದರ್ಜೆ ಸರ್ಕಾರಿ ಕಾಲೇಜಿನ ಬಗ್ಗೆ. ಈ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಚೇತನ್ ರವರು ತಮ್ಮ ಕಾಲೇಜಿನಲ್ಲಿ ಯಾವೆಲ್ಲ ಸೌಲಭ್ಯಗಳಿದಾವೆ, ಯಾಕೆ ನೀವು ಈ ಸರ್ಕಾರಿ ಕಾಲೇಜಿಗೆ ಅಡ್ಮಿಷನ್ ತಗೊಬೇಕು ಅನ್ನೋದ್ರ ಬಗ್ಗೆ ವಿವರವಾಗಿ ಹೇಳ್ತಾರೆ. ನೋಡೋಣ ಬನ್ನಿ.
Rabakavi ಬನಹಟ್ಟಿ ಪ್ರಥಮ ದರ್ಜೆಯ ಸರ್ಕಾರಿ ಕಾಲೇಜು. ಈ ಕಾಲೇಜು ಪ್ರತಿಯೊಬ್ಬ ಬಡ ವಿದ್ಯಾರ್ಥಿ ಮತ್ತು ಮಧ್ಯಮ ವರ್ಗದ ವಿದ್ಯಾರ್ಥಿಗಳನ್ನ ಕೈಬೀಸಿ ಕರೀತಾ ಇದೆ. ಇದಕ್ಕೆ ಕಾರಣ ಅಲ್ಲಿರುವಂತಹ ಉತ್ತಮ ವ್ಯವಸ್ಥೆ, ಅಲ್ಲಿರುವಂತಹ ಮೇಲ್ದರ್ಜೆಯ ಸೌಲಭ್ಯ ಅಂತ ಹೇಳಬಹುದು. ವಿದ್ಯಾರ್ಥಿಗಳಿಗೆ ಓಡಾಟಕ್ಕೆ ಸಾರಿಗೆ ವ್ಯವಸ್ಥೆ ಇದೆ, ಓದೋದಿಕ್ಕೆ ಗ್ರಂಥಾಲಯ, ಕಂಪ್ಯೂಟರ್ ಲ್ಯಾಬ್ಸ್, ಉತ್ತಮ ಶಿಕ್ಷಕರು, ಜೊತೆಗೆ ಪ್ರಾಂಶುಪಾಲರು. ಮಕ್ಕಳನ್ನ ಹುರಿದುಂಬಿಸಿದಕ್ಕೆ ಏನೆಲ್ಲ ಬೇಕು ಆ ಎಲ್ಲ ವ್ಯವಸ್ಥೆಗಳು ಇಲ್ಲಿವೆ. ಉತ್ತಮ ಗುಣಮಟ್ಟದ ಶಿಕ್ಷಣದ ಜೊತೆ ಜೊತೆಗೆ ಪ್ರತಿಯೊಬ್ಬ ವಿದ್ಯಾರ್ಥಿಗಳ ಬಗ್ಗೆಯೂ ಕೂಡ ವಿಶೇಷವಾದ ಕಾಳಜಿಯನ್ನ ಈ ಕಾಲೇಜಿನಲ್ಲಿ ವಹಿಸಲಾಗುತ್ತೆ. ವಿದ್ಯಾರ್ಥಿಗಳಿಗೆ ಕಾಂಪಿಟೇಟಿವ್ ಪರೀಕ್ಷೆಗಳಿಗೂ ಸಹ ಇಲ್ಲಿ ತಯಾರು ಮಾಡಲಾಗುತ್ತೆ. ಇನ್ನು ಈ ಕಾಲೇಜಿನ ಬಗ್ಗೆ ಪ್ರಾಂಶುಪಾಲರಾದ ಡಾಕ್ಟರ್ ಚೇತನ್ ರವರು ಕೆಲವೊಂದಿಷ್ಟು ಮಾತುಗಳನ್ನ ಹೇಳಿದ್ದಾರೆ. ಯಾಕೆ ವಿದ್ಯಾರ್ಥಿಗಳು ಈ ಕಾಲೇಜಿಗೆ ಅಡ್ಮಿಷನ್ ಅನ್ನ ಪಡೆದುಕೊಳ್ಬೇಕು, ಜೊತೆಗೆ ಖಾಸಗಿ ಕಾಲೇಜಿಗಿಂತಲೂ ಕೂಡ ಈ ಸರ್ಕಾರಿ ಕಾಲೇಜು ಯಾವುದರಲ್ಲಿಯೂ ಕಮ್ಮಿ ಇಲ್ಲ, ಅವುಗಳಿಗೆ ಕಾಂಪಿಟೇಷನ್ ಕೊಡೋ ರೀತಿಯಲ್ಲಿ ಇದೆ ಅನ್ನೋದನ್ನ ಬಹಳ ಸವಿವರವಾಗಿ ಹೇಳಿದ್ದಾರೆ. ಬನ್ನಿ ಹಾಗಾದ್ರೆ ಅವ್ರೇನ್ ಹೇಳ್ತಾರೆ ಅನ್ನೋದನ್ನ ಕೇಳೋಣ.
ನಮಸ್ಕಾರ. ನಮ್ಮ ಕಾಲೇಜು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು Rabakavi ಬನಹಟ್ಟಿ. ಈಗ ತಾನೇ ಎಲ್ಲರೂ PUC ಮುಗಿಸಿದಿರಿ. ನಾವು ಡಿಗ್ರಿ ಕಾಲೇಜ್ ಇರೋದ್ರಿಂದ ನಿಮ್ಮೆಲ್ಲರಿಗೂ ಒಂದು ವಿಶೇಷ ಸೂಚನೆ ಕೊಡಬೇಕಾಗಿದೆ. ನಮ್ಮಲ್ಲಿ ಈಗ ನಾವು ಅಡ್ಮಿಷನ್ ಸ್ಟಾರ್ಟ್ ಮಾಡಿದ್ದೀವಿ. BA, BCom, BSc ಮತ್ತು BBA admission start ಇದ್ದಾವೆ. ಎಲ್ಲರೂ ನಮ್ಮಲ್ಲಿ ಸಾಕಷ್ಟು ಫೆಸಿಲಿಟೀಸ್ ಇದ್ದಾವೆ. ಒಳ್ಳೆ ಲೈಬ್ರರಿ ಇದೆ, ಒಳ್ಳೆ ಕ್ಲಾಸ್ ರೂಮ್ಸ್ ಇದ್ದಾವೆ, ಫುಲ್ ಫ್ಲೆಜ್ ಫ್ಯಾಕಲ್ಟೀಸ್ ಇದ್ದಾರೆ, ನಿಮಗೆ ಟ್ರಾನ್ಸ್ಪೋರ್ಟ್ ಫೆಸಿಲಿಟಿ ಇದೆ. ನಮ್ಮಲ್ಲಿ ಪ್ಲೇಸ್ಮೆಂಟ್ಸಲ್ಲಿ ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದೆ. ನಮ್ಮಲ್ಲಿ ಕ್ಯಾಂಪಸ್ ಇಂಟರ್ವ್ಯೂಸ್ ಆಗ್ತವೆ, ನಮ್ಮಲ್ಲಿ ಸಾಕಷ್ಟು ಸ್ಪೋರ್ಟ್ಸ್ ಆ್ಯಕ್ಟಿವಿಟೀಸ್ ನಡೀತಾವೆ, ನಮ್ಮಲ್ಲಿ ಪ್ರತಿಯೊಂದು ಎಂಟರ್ಟೈನ್ಮೆಂಟ್ ಆ್ಯಕ್ಟಿವಿಟೀಸು ಸಹ ನಡೀತಾವೆ. ನಿಮ್ಮೆಲ್ಲರಿಗೂ ನಾನು ಕೇಳ್ಕೊಳ್ಳೋದಂದರೆ, ಕಡಿಮೆ ದರದಲ್ಲಿ ನಿಮಗೆ ಒಳ್ಳೆಯ ವಿದ್ಯಾಭ್ಯಾಸ ಬೇಕಾಗಿತ್ತು, ನೀವು ಒಳ್ಳೆಯತನದಿಂದ ಒಂದು ಸಕ್ಸಸ್ಫುಲ್ ಲೈಫನ್ನು ಲೀಡ್ ಮಾಡಬೇಕಾಗಿತ್ತು ಅನ್ನುವಂಥ ಮನೋಭಾವನೆ ಇತ್ತಂದರೆ ನೀವು ನಮ್ಮ ಕಾಲೇಜಿಗೆ ಬನ್ನಿ. ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಬರೀ ನಮ್ಮ ಕಾಲೇಜ್ ಅಂತ ಅಲ್ಲ, ರಾಜ್ಯದ ಬೇಕಾದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿಗೆ ಹೋಗ್ರಿ. ಅಲ್ಲಿರುವಂತಹ ಎಲ್ಲ ಫ್ಯಾಕಲ್ಟೀಸ್ ನಿಮ್ಮಲ್ಲಿ ನಿಮಗಾಗಿ ಅಂತ ದುಡಿತಾ ಇದ್ದಾರೆ. ನೀವು ನಿಮ್ಮತನವನ್ನು ನಿಮ್ಮ ಒಂದು ಹೆಜ್ಜೆ ಇಡ್ರಿ, ನಮ್ಮ ಕಾಲೇಜ್ ನಿಮಗೆ 10 ಹೆಜ್ಜೆ ಇಟ್ಟು ನಿಮ್ಮ ಕಡೆ ಬಂದು ನಿಮ್ಮನ್ನು ಸಕ್ಸಸ್ಫುಲ್ ಆಗಿ ಮಾಡ್ತಾರೆ. ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಇದೇ ರೀತಿಯ ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ ಹೇ ಸೀತಾರಾಮ್. ಇದು ಸತ್ಯದ ಕೈಗನ್ನಡಿ.